ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಸೀಬೆ ಹಣ್ಣು ಅಥವಾ ಈ ಪೇರಲೆ ಹಣ್ಣು ಅಂತ ಅಂತ ಹೇಳ್ತೇವೆ, ಅದರ ಒಂದು ಕಸಿ ಪದ್ಧತಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೇವೆ. ನೋಡಿ, ಇದು ನಮ್ಮದು ಪೇರಲೆ ಹಣ್ಣಿನ ಗಿಡ. ಇದು ಇಲ್ಲಿ ತುಂಬ ಪೇರಲೆ ಹಣ್ಣು ಆಗ್ತವೆ. ತುಂಬ ಹಳೆಯ ಗಿಡ ಇದು. ಮತ್ತು ಇದು ಕೆಂಪು ಪೇರಲೆ. ಇದು ಒಳಗಡೆ ಅದರ ಪಲ್ಪ್ ಏನಿದೆ ಫುಲ್ ಕೆಂಪಾಗಿರುತ್ತೆ, ಫುಲ್ ರೆಡ್ ಆಗಿರುತ್ತೆ. ಈಗ ಮತ್ತೆ ಇದಕ್ಕೆ ಕಾಯಿ ಬಿಡ್ತದೆ ನೋಡಿ. ಮತ್ತೆ ವರ್ಷ ಇಡೀ ಇದರಲ್ಲಿ ಕಾಯಿ ಬಿಡ್ತಾ ಇರ್ತದೆ, ವರ್ಷ ಇಡೀ ಕಾಯಿ. ಮತ್ತೆ ಸೈಜ್ ತುಂಬ ದೊಡ್ಡದಾಗಿರುತ್ತೆ. ಒಂದು ಕೆ ಜಿಗೆ ನಾಲ್ಕು ಬರುತ್ತೆ, ಒಂದು ಕಾಲು ಕೆ ಜಿಯಷ್ಟು ಒಂದು ಇದರ ಒಂದು ಗಾತ್ರ ಇರುತ್ತೆ. ಮತ್ತೆ ಇದರ ಒಂದು ಹೆಸರು ನನಗೆ ನೆನಪಿಲ್ಲ, ಬಾ ತುಂಬ ಹಳೆ ಗಿಡ ಇದು. ಮತ್ತೆ ಒಳಗೆ ಬೀಜನೂ ತುಂಬ ಕಡಿಮೆ, ತುಂಬ ಕಡಿಮೆ ಇರುವಂಥ ಬೀಜ. ಇಂಥ ಪೇರ್ಲೆಗೆ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬ ಬೇಡಿಕೆ ಉಂಟು. ಹಾಗೆ ಇದರ ಕೃಷಿಯಿಂದ ತುಂಬ ರೈತರು ಮಾಡ್ತಿದ್ದಾರೆ. ಇಂಥ ಒಂದು ಗಿಡದಿಂದ ನಾವು ಬೇರೆ ಗಿಡ ಯಾವ ಥರ ಮಾಡ್ಕೋಬೇಕು, ಇದರ ಕಸಿ ಯಾ ಯಾವ ಥರ ಮಾಡಿ ನಾವು ಬೇರೆ ಗಿಡನ ಮಾಡ್ಕೋಬೇಕು, ಇದರ ಒಂದು ಮಾಹಿತಿ ನಿಮಗೆ ಇವತ್ತು ತಿಳಿಸ್ತೇವೆ. ಇದರ ಒಂದು ಕೋರಿಕೆನೂ ನಮ್ಮದು ಒಂದು ನಮ್ಮ ಚಂದಾರರ ಒಂದು ಕೋರಿಕೆನೂ ಇತ್ತು ನಮಗೆ ಇದರ ಒಂದು ಕಸಿ ಮಾಡಿ ತೋರಿಸಿ ಅಂತ ಹೇಳಿ. ಅದಕ್ಕೆ ನಾವು ಒಂದು ಹೆರಿಯನ್ನು ಒಂದು ಆರಿಸ್ಕೋಬೇಕು ನೋಡಿ. ಈ ಹೆರಿ ಕರೆಕ್ಟ್ ಆಗುತ್ತೆ ನೋಡಿ.
ಯಾವ ರೀತಿ ಇರುವಂಥ ಹೆಣೆ ಬೇಕಿದ್ದಕ್ಕೆ?
ಇದಕ್ಕೆ ಫುಲ್ ಬಲ್ತಿದ್ದಿರಬಾರ್ದು, ಫುಲ್ ಎಳೆನೂ ಇರಬಾರ್ದು. ಈ ಥರ ಒಂದು ಹೆರಿ ಇರಬೇಕು ನೋಡಿ. ತುದಿಯ ಭಾಗದ ಒಂದು ಹೆರಿ ಇರಬೇಕು,
ಫುಲ್ ಬಲ್ತ್ ದಪ್ಪಾಗಿರುವಂಥ ಹೆಣೆ ಬೇಡ ಇರ್ಬೋದಲ್ಲ?
ಹಾಂ, ಫುಲ್ ಬಲ್ತಾಗಿರಬಾರ್ದು. ಇದಕ್ಕೆ ನೆಕ್ಸ್ಟ್ ಚಿಗುರು ಬರುವಂಥದ್ದು, ನೆಕ್ಸ್ಟ್ ಇದಕ್ಕೆ ಚಿಗುರು ಬರಬೇಕು ಇಲ್ಲಿ ತುದಿಯಲ್ಲಿ ನೋಡಿ. ಇದಕ್ಕೆ ಇಲ್ಲಿ ಚಿಗುರು ಬರ್ತಾ ಇದೆ ನೋಡಿ, ಕಾಣ್ತಿದ್ಯಾ? ಇದ್ರೊಳಗೆ ನೋಡಿ, ಇಲ್ಲಿಂದ ಚಿಗುರು ಬರ್ತಾ ಇದೆ.
ಹಾಂ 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 ಹಾಂ
ಇಂಥ ಒಂದು ಹೆರಿ ಇರಬೇಕು. ಇದಕ್ಕೆ ನಾನು ವಿ ಕಟ್ ಕಸಿ ಹೇಗೆ ಮಾಡಬೇಕು ಅದನ್ನು ನಿಮಗೆ ತೋರಿಸ್ಕೊಡ್ತೇನೆ.
ವೀಕಟ್ ಕಸಿನಾ?
ಹಾಂ, ವಿ ಕಟ್ ಕಸಿ ತುಂಬ ಸುಲಭ. ಇದರ ಎಲ್ಲ ಎಲೆಗಳನ್ನು ನಾವು ತಕ್ಕೋಬೇಕು. ಸ್ವಲ್ಪ ಹುಷಾರಿಂದ ತೆಗೀರಿ ನೋಡಿ, ಇಲ್ಲ ತೆಗಿಬೇಕಾದ್ರೆ ಈ ಥರ ಸೀಳು ಹೋಯಿತು, ಈ ಥರ ಸೀಳು ಹೋಗಬಾರ್ದು. ಸ್ವಲ್ಪ ನಿಧಾನವಾಗಿ, ಇಲ್ಲಾಂದ್ರೆ ಚಾಕುಯಿಂದನೇ ಕಟ್ ಮಾಡಿ ತೆಗಿಬೇಕು. ತುದಿ ಭಾಗ ಬೇಡ ನಮಗೆ.
ಓ, ಇದ್ರ ತುದಿ ಭಾಗ ತೆಗಿಬೇಕಾ?
ಹಾಂ
ನಾವು ಬೇರೆ ಯಾವುದು ಕಸಿ ಮಾಡುವಾಗ ತುದಿ ಭಾಗ ಇಡಿ ಇಡಲೇಬೇಕಾಗುತ್ತೆ.
ಹಾಂ ಇದರ ತುದಿ ಭಾಗ ಬೇಡ.
ಹ್ಞೂ
ಇದರಲ್ಲಿ ಏನು ಇಲ್ಲಿ ಚಿಗುರು ಬರ್ತದೆ ಅಲ್ಲ, ಆ ಭಾಗ ಇರಬೇಕು.
ಹಾಂ
ಒಂದು ಅಥವಾ ಎರಡು ಗಂಟೆ ನಾವು ಇಡಬೇಕು.
ಹ್ಞೂ
ಇಟ್ಬಿಟ್ಟು ಇದನ್ನು ಸಮವಾಗಿ ಕಟ್ ಮಾಡಬೇಕು ಇಲ್ಲಿಗೆ.
ಓ, ಎರಡೇ ಗಂಟು ಬಿಡಬೇಕಾ ನಾವು?
ಹೌದು,
ನೋಡಿ,
ನೋಡಿ,
ಜಸ್ಟ್ ಎರಡೇ ಗಂಟು ಅಲ್ಲ?
ಹಾಂ, ಎರಡೇ ಗಂಟು. ಇದನ್ನು ನಾವು ಒಂದು ಗಂಟು, ಇಲ್ಲಿ ಎರಡನೇ ಗಂಟು, ಇಲ್ಲಿ ಚಿಗುರು ಬರುವಂಥದ್ದು ಇಡಬೇಕು. ನಂತರ ಇದಕ್ಕೆ ವಿ ಶೇಪಲ್ಲಿ ಇದನ್ನು ನಾವು ಕಟ್ ಮಾಡ್ಕೋಬೇಕು. ತುಂಬ ಹರಿತವಾದ ಒಂದು ನೈಫ್ ಇರಬೇಕು. ಒಂದು ನೈಫಲ್ಲಿ ನಾವು ನೋಡಿ, ಒಂದು ನೈಫಲ್ಲಿ ಎಂಟರಿಂದ ಹತ್ತು ಗಿಡಗಳನ್ನು ಮಾತ್ರ ಮಾಡಬೇಕು, ಅಷ್ಟು ಶಾರ್ಪ್ ಇರಬೇಕು. ಬೆಟ್ರ್ ನೀವು ಬ್ಲೇಡ್ ತೊಗೊಳೋದು ತುಂಬ ವಾಸಿ, ತುಂಬ ಚೀಪಲ್ಲಾಗುತ್ತೆ. ಈ ಮತ್ತು ಅಥವಾ ನಿಮಗೆ ಪದೇ ಪದೇ ಶಾರ್ಪ್ ಮಾಡೋಕೆ ಬರುವಂಥ ಒಂದು ನೈಫ್ಗಳನ್ನು ನೀವು ತಗೋಬೇಕು. ನೋಡಿ, ಈ ಥರ ಇದನ್ನು ಸುಲಿಬೇಕು. ನೋಡಿ, ಇದ್ರ ಮೂರು ಲೇಯರು ಪರ್ಟಿಕ್ಯುಲರಾಗಿ ಕಾಣಬೇಕು. ಕಾಣ್ತಿದೆಯಾ? ಮೇಲೆ ಔಟರ್ ಸ್ಕಿನ್, ಇನ್ನರ್ ಸ್ಕಿನ್ ಮತ್ತು ಕಾಂಡದ ಭಾಗ. ಕಾಂಡದ ಭಾಗ ಸ್ವಲ್ಪ ಸ್ಪಂಜ್ ಥರ ಇರುತ್ತೆ, ಇದನ್ನು ಕೂಡ ಕರೆಕ್ಟಾಗಿ ಕಟ್ಟಾಗಬೇಕು, ಒಂದೇ ಸಮ ಕಟ್ಟಾಗಬೇಕು. ನೋಡಿ, ಒಂದೇ ಲೆವೆಲಲ್ಲಿ ಕಟ್ಟಾಗಬೇಕು. ಇದು ನಮ್ಮದು ರೆಡಿ ಆಯಿತು. ಈಗ ನೆಕ್ಸ್ಟ್ ಏನು ಮಾಡಬೇಕು ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಈ ಥರ ನಾವು ಕಟ್ ಮಾಡ್ಕೊಂಡಿದ್ದೇವೆ. ನೋಡಿ, ಒಂದೇ ಹೊಡೆತಕ್ಕೆ ಅದು ಹೋಗಬೇಕು. ನೋಡಿ, ಇಲ್ಲಿ ಒಂದು ಚಿಗುರು ಬರ್ತದೆ, ಇಲ್ಲೊಂದು ಚಿಗುರು ಬರ್ತದೆ ಅದಕ್ಕೆ. ಹಾಗೆ ಇಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ. ಒಂದು ಎರಡನ್ನ ನಾವು ಇಟ್ಕೋಬೇಕು. ಒಂದಾಗಿಲ್ಲ ಅಂದ್ರೆ ಒಂದು ಚಿಗುರು ಆಗೇ ಆಗುತ್ತೆ. ನೆಕ್ಸ್ಟ್ ಇಲ್ಲೊಂದು ಗಿಡ ಹುಟ್ಟಿದೆ ನೋಡಿ. ಇದು ಲೋಕಲ್ ಬೀಜ, ಹಕ್ಕಿಗಳು ತಿಂದು ಹೋಗದಂತೆ ಬೀಜ ಇದು. ಇದಕ್ಕೆ ನಾನು ಆ ಗಿಡದ ಒಂದು ಕಸಿಯನ್ನ ಮಾಡಿ ತೋರಿಸ್ತೇನೆ ನಿಮಗೆ.
ನಿಮ್ಗೆ ಒಳ್ಳೆ ಒಂದು ಉಪಯೋಗ ಆಯ್ತಲ್ಲ ಈ ಗಿಡ ಇದ್ದಿದ್ದಕ್ಕೆ.
ಸ್ವಲ್ಪ ಹಿಡ್ಕೊಳ್ಳೋದು. ಹಾ ನೋಡಿ, ಈ ಗಿಡಕ್ಕೆ ನಿಮಗೆ ಕಸಿ ಮಾಡಿ ತೋರಿಸ್ತೇನೆ ನಾನು. ಈ ಗಿಡಕ್ಕೆ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಸುತ್ತಲೂ ಇಲ್ಲಿ ಸೊಕ್ಕು ಮಾಡ್ಕೋಬೇಕು ಅದು ಆಕ್ಚುಲಿ. ಮತ್ತೆ ಇದಕ್ಕೆ ಯಾವುದೇ ತರದ ಒಂದು ಕೆಳಗಡೆ ಹೆರಿ ಇರಬಾರ್ದು, ಒಂದೇ ಒಂದು ಬಂದಿರೋಂಥ ಗಿಡ ಇರ್ಬೇಕು ನೋಡಿ. ಅದರ ಹೆರಿ ಇದ್ರೂ ತೆಗೆದು ಬಿಡಬೇಕು. ನೆಕ್ಸ್ಟ್ ಅದರ ಒಂದು ಗಾತ್ರ ನೋಡಿಕೊಂಡು ಆ ಸೈಜಲ್ಲಿ ನಾವು ಇದು ಕರೆಕ್ಟ್ ಆ ಸೈಜಿಗೆ ನಾವು ಕಟ್ ಮಾಡಬೇಕು ನೋಡಿ. ಇದರದ್ದು ಒಂದು ಕಾಂಡ, ಇದ್ರ ಕಾಂಡ ಮ್ಯಾಚ್ ಆಗಬೇಕು, ಪರ್ಫೆಕ್ಟಾಗಿ ಮ್ಯಾಚ್ ಆಗಬೇಕು. ಇನ್ನೂ ಸ್ವಲ್ಪ ಮೇಲೆ ಮಾಡಬಹುದು ನೋಡಿ, ಇಲ್ಲಿಗೆ ಕರೆಕ್ಟ್ ಆಗುತ್ತೆ. ಓಕೆನಾ? ಸ್ವಲ್ಪ ಹಿಡ್ಕೊಳ್ಳಿ, ಇಲ್ಲಿ ಮ್ಯಾಚ್ ಆಗುತ್ತೆ. ಅದಕ್ಕೆ ಇಲ್ಲಿಗೆ ಇದನ್ನು ಕಟ್ ಮಾಡ್ತೇನೆ ನಾನೀಗ. ಇದು ಲೆವೆಲ್ ಈ ಥರ ಕಟ್ ಮಾಡ್ಕೋಬೇಕು, ಇದರ ಅವಶ್ಯಕತೆ ಇಲ್ಲ ನಮಗೀಗ. ಇದರ ಎಲೆಗಳನ್ನು ತೆಗಿಬೇಕು. ಈ ಥರ ತೆಗೆದುಬಿಟ್ಟು ಇದಕ್ಕೆ ಕೈಯೆಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು. ಈಗ ಇದರ ಕರೆಕ್ಟ್ ಸೆಂಟ್ರಲ್ಲಿ ನೋಡಿ, ಕರೆಕ್ಟ್ ಒಂದು ಸೆಂಟ್ರಲ್ಲಿ ಇದನ್ನು ನಾವು ಸಿಗಳ್ಕೋಬೇಕು. ನೋಡಿ, ಇಲ್ಲಿ ಕಟ್ ಆಗಿದೆ, ಕಾಣ್ತಿದ್ಯಾ ನೋಡಿ.
ನಂತರ ಈ ನಾವು ಏನು ವಿ ವಿ ಶೇಪಲ್ಲಿ ಇದು ಕಟ್ ಮಾಡಿದ್ದೇವೆ, ಇದರೊಳಗೆ ಇದನ್ನು ಸರಿಯಾಗಿ ಹಾಕಬೇಕು. ಈ ಕಡೆಯಿಂದ ತೋರಿಸಿ ನೋಡಿ, ಕರೆಕ್ಟಾಗಿ ಕೂತ್ಕೊಂಡಿದೆ, ಒಂದೇ ಲೆವೆಲ್ ಕೂತ್ಕೊಂಡಿದೆ ನೋಡಿ ಹೀಗೆ. ಈಗ ಒಂದು ಇದಕ್ಕೆ ಗ್ರಾಫ್ಟಿಂಗ್ ಟೇಪ್ ಅಂತ ಸಿಗುತ್ತೆ ಮಾರ್ಕೆಟಲ್ಲಿ, ಅದು ತಗೋಬೋದು. ಅಥವಾ ನೀವು ಮನೆಯಲ್ಲಿ ಒಂದು ಹೊಸದ ಒಂದು ಸಾಮಗ್ರಿ ತರುವಂಥ ಕವರ್ಗಳಿರ್ತವೆ, ಪ್ಲಾಸ್ಟಿಕ್ ಕವರ್, ಅದಂತ ಒಂದು ಹೀಚುವಂಥ ಹೀಚುವಂಥ ಶಕ್ತಿ ಇರುವಂಥ ಒಂದು ಕವರ್ಗಳನ್ನ ತಗೋಬೇಕು ನೋಡಿ. ಈ ಥರದ್ದು ಇದದ್ದು ಕವರ್ ಸಿಗ್ತಾವಲ್ಲ, ಅದರಲ್ಲಿ ಒಂದು ಪಟ್ಟಿನ ಕಟ್ ಮಾಡ್ಕೊಂಡಿದ್ದೇನೆ ನಾನು. ಈಗ ನೈಫ್ ಕೆಲಸ ಮುಗೀತು, ಇದರ ಅವಶ್ಯಕತೆ ಇಲ್ಲ ನೋಡಿ. ಈಗ ಇದಕ್ಕೆ ಇದು ಮೇನ್ ಇದು, ಹಾಂ ಇದು ನೀವು ಇದ್ರೊಳಗೆ ಏನು ಕುಂದಿರ್ಸಿರ್ತೀರಾ, correct skin to skin touch ಆಗಿರಬೇಕು. ಇದ್ರೊಳಗೆ ಏನು ಕುಂದಿರ್ಸಿರ್ತೀರಾ ಇದನ್ನು ಪರ್ಫೆಕ್ಟಾಗಿ ಟೈಟಾಗಿ ಕುತ್ಕೋಬೇಕು. ಅದಕ್ಕಾಗಿ ನಾವು ಇದನ್ನು ಟೈಟಾಗಿ ಇದನ್ನು ಸುತ್ತಬೇಕು ನೋಡಿ. ಈ ಥರ ಹೀಚು ಅಂತ ಕವರ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ಈ ಜಾಯಿಂಟಲ್ಲಿ ಯಾವುದೇ ನೀರು ಕೂಡ ಹೋಗಬಾರ್ದು, ಸ್ವಲ್ಪ ಟೈಟಾಗಿ ಬಿಗಿಯಾಗಿ ಎಳೆದನ್ನು ಇದನ್ನು ಸುತ್ತಬೇಕು ನಾವು ನೋಡಿ ಈ ಥರ. ಲಾಸ್ಟಿಗೆ ಇದು ಇದನ್ನೇ ಸ್ವಲ್ಪ ಹೀಚಿ ಇದ್ರೊಳಗಡೆ ಪುಣಿಸಿ ಒಂದು ಗಂಟು ಹಾಕಬೇಕು ನೋಡಿ ಈ ಥರ. ಎಕ್ಸ್ಟ್ರಾ ಕವರ್ ಏನಿದೆ ಅದನ್ನು ಕಟ್ ಮಾಡಬೇಕು, ಇಲ್ಲಾಂದ್ರೆ ಹಾಕಿ ಬಿಟ್ಟು ನಡೀತದೆ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳಿದರೆ, ಇದಕ್ಕೆ ಯಾವುದೇ ಗಾಳಿ ನೀರನ್ನು ತಾಗಬಾರ್ದು, ಇದರಲ್ಲಿ ಮಾಯಿಶ್ಚರ್ ಸ್ವಲ್ಪ ಕ್ರಿಯೇಟ್ ಆಗಬೇಕು. ಅದಕ್ಕೆ ಇದೇ ಕವರ್ ಏನಿದೆ ಒಂದು ಉಳಿದಿರೋಂಥ ಕವರು ಇದರಲ್ಲಿ ಹಾಕಿ ಮುಚ್ಚಬೇಕು ಈ ಥರ ಮುಚ್ಚಿ ಇದಕ್ಕೊಂದು ಕಟ್ಟಬೇಕು. ನಂತರ ಈ ಕೆಳಗಡೆ ಇರುವಂತಹದ್ದು ಎಲ್ಲ ಎಲೆಗಳನ್ನು ತೆಗಿಬೇಕು ನೋಡಿ ಈ ಥರ. ನೋಡಿ ವೀಕ್ಷಕರೇ, ಹೀಗೆ ಇದರ ಕೆಲ ಕೆಳಭಾಗದಲ್ಲಿ ಇರುವಂತಹ ಎಲ್ಲ ಎಲೆಗಳನ್ನ ಇದನ್ನ ಕೀಳಬೇಕು. ಮತ್ತೆ ಯಾವುದೇ ಚಿಗುರು ಇದಕ್ಕೆ ಬರ್ಲಿಕ್ಕೆ ಕೊಡಬಾರ್ದು. ಇದು ಯಾವುದೇ ಕಾರಣಕ್ಕೂ ಮಧ್ಯೆ ಮಧ್ಯದಲ್ಲಿ ಬಿಚ್ಚಕ್ಕೆ ನೋಡ್ ಬಿಚ್ಚಿ ನೋಡಕ್ ಹೋಗಬೇಡಿ. ಇದು ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ಕೂಡಕ್ಕೆ ಬರ್ತದೆ ಇದು. ಆದ್ರೂ ನೀವು ಇದನ್ನ ಬಿಚ್ಚಬಾರ್ದು. ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನ ನಂತರ ಇದನ್ನ ಈ ಚಿಲ್ ಚಿಗುರು ಬರೋದು ಕಾಣುತ್ತೆ ನಿಮಗೆ. ಇಲ್ಲಿ ಚಿಗುರು ಬಂದಾಗ ಇದನ್ನ ನೀವು ಹಗುರಾಗಿ ಬಿಚ್ಚಬಹುದು ಮೂವತ್ತು ದಿನದ ನಂತರ. ಕಡೆಗೆ ಇದಕ್ಕೆ ಒಂದು ಕವರನ್ನ ಹಾಕಿಡ್ಬೇಕು ನೋಡಿ ಈ ತರ. ಈಗ ಉದ್ದಕ್ಕೆ ಹಾಕಿ ಬಿಟ್ಟಿದ್ದು ನಡೀತದೆ. ಗಾಳಿ ಅಥವಾ ನೀವು ಮಳೆ ಜಾಸ್ತಿ ಇದೆ ಅಂದ್ರೆ ಒಂದು ಸ್ವಲ್ಪ ಹಗುರಕ್ಕೆ ಇದನ್ನ ಕಟ್ಟು ಕೂಡ ಇಡ್ಬೋದು. ಸ್ವಲ್ಪ ಇಲ್ಲಿ ಮಧ್ಯೆ ಸ್ವಲ್ಪ ಗ್ಯಾಪ್ ಕೊಡಿ, ಕಟ್ಟಿದ್ರೆ ಸ್ವಲ್ಪ ಗ್ಯಾಪ್ ಕೊಡಿ, ಕಟ್ಟಿಡಿ. ಇದರೊಳಗೆ ಮಾಯಿಶ್ಚರ್ ಆಗಿ ಚಿಗುರು ಬೇಗ ಬರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ಥರ ನಾವು ವಿ ಕಸಿಯನ್ನ ಪೇರಲೆ ಗಿಡಕ್ಕೆ ಯಾವ ಥರ ಮಾಡಬೇಕು ಅಂತ ಹೇಳಿ ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ. ಹೀಗೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬೇರೆ ಆ, ಗಿಡದ ಕಸಿ ಅಥವಾ ಬೇರೆ ಒಂದು ಕೃಷಿ ವಿಧಾನ ಬಗ್ಗೆ ನಿಮಗೆ ಮಾಹಿತಿಯನ್ನು ನಿಮಗೆ ಒದಗಿಸ್ತಾ ಇರ್ತೇವೆ. ಮತ್ತೆ ಸಿಗೋಣ, ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.